ಮೂಲತಃ ಬಡತನದಿಂದ ಜನಿಸಿ ಶಿವಮೊಗ್ಗ ಜಿಲ್ಲೆಯ Soraba ತಾಲೂಕಿನ ಚಂದ್ರಗುತ್ತಿ ಹೋಬಳಿಯಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಮುಗಿಸ್ಕೊಂಡು ನಂತರ ಏನು ಮಾಡಬೇಕು ಎಂಬುದು ಗೊತ್ತಾಗದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಶಿವಮೊಗ್ಗಕ್ಕೆ ಹೋದ ನಂತರ ಅಲ್ಲಿ ಶಿಕ್ಷಣದ ಜೊತೆಗೆ ಕ್ರೀಡೆಯ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡು ಅನೇಕ ಕ್ರೀಡೆಗಳಲ್ಲಿ ಭಾಗವಹಿಸಿದರು. ಅಲ್ಲಿನಿಂದ ಮೆಡಲ್ಸ್ಗಳನ್ನು ಕೂಡ ಬೇಟೆ ಆಡಲು ಶುರು ಮಾಡಿದರು.
ನಾವು ಐಶ್ವರ್ಯ ರಾಮ ಮಂಜುಳಾ ಅಂತ ಹೇಳಿ, ನಾವು ಚಂದ್ರವತಿಯಿಂದ ಮಗಳನ್ನ ಶಿವಮೊಗ್ಗ ಹಾಸ್ಟ್ಲಿಗೆ ಹಾಕಿದ್ವಿ. ಮಗಳನ್ನ ಓದಿಸ್ಬೇಕಂತ ಎರಡು ಮಕ್ಕಳನ್ನು ಶಿವಮೊಗ್ಗ ಹಾಸ್ಟ್ಲಿಗೆ ಹಾಕಿದ್ದೇವೆ. ಆದರೆ ನಮ್ಮ ಮಕ್ಕಳು ಏನು, ನಾವು ಬಡವರಾದ್ರೂ ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅಂದರೆ ನಾಲ್ಕು ಜನಕ್ಕೆ ಮಾದರಿ ಆಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅಲ್ಲಿ ಹಾಕಿದ್ವಿ. ಜನ ಎಲ್ಲ ಹೇಳ್ತಾಯಿದ್ರು, ಹೆಣ್ಮಕ್ಳು ಅಷ್ಟು ದೂರ ಹಾಕಿದ್ದೀರ, ಹೆಣ್ಮಕ್ಳು ಅಷ್ಟು ದೂರ ಹಾಕಬಾರ್ದು ಅನ್ನೋ ವಿಚಾರದಲ್ಲಿ ಹೇಳ್ಕೊಳಕ್ಕೆ ಸ್ವಲ್ಪ ಬೇಜಾರು. ಏನಪ್ಪ ಅಂದರೆ ಭಾಳ ಭಾಳ ಬಡತನ ಇದ್ದರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಓದಿಸ್ಬೇಕು, ಒಂದು ದಾರಿಗೆ ಹಚ್ಬೇಕು. ನಾನು ಓದಿದ್ದೇ ಇದ್ರೂ ನಮ್ಮ ಮಕ್ಕಳು ಓದಿಸ್ಬೇಕು ಅನ್ನೋ ಒಂದು ಉದ್ದೇಶ. ಜನ ಏನೇನೋ ಮಾತಾಡಿದ್ರು ಪ್ರಶ್ನೆ ಇಲ್ಲ, ಆದರೆ ಮನೆ ಮೇಲೆ ಮರ ಬಿದ್ರೂ ಸಮೇತ ಈ ಗ್ರಾಮ ಪಂಚಾಯತರಾಗಲಿ ಯಾರೋ ಬಂದು ನಮ್ಗೆ ಸಹಾಯ ಮಾಡಲಿಲ್ಲ. ಏನು ಸಾಧನೆ ಮಾಡಿದ್ದಾರೆ ನೀವು, ಏನು ಕೆಲಸ ಐತೆ ನಿಮಗೆ ಅನ್ನೋ ಉದ್ದೇಶ ಕೇಳಿದರು. ನೀರು ಕುಡಿಯೋ ಪರಿಸ್ಥಿತಿನೂ ಕಷ್ಟ ಆಗಿತ್ತು. ಇವರು ಹೇಳ್ಕೊಳಂಥ ಪರಿಸ್ಥಿತಿಯಲ್ಲಿ ಅಂದರೆ ಬಡವರಾದ್ರೂ ಭಗವಂತ ನಮ್ಮ ಕೈ ಬಿಡಲಿಲ್ಲ. ಒಂದು ಏನಪ್ಪ ಅಂದರೆ ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಸಾಧನೆ ಮಾಡಿಸ್ಬೇಕು ಅನ್ನೋದೇ ಒಂದು ಉದ್ದೇಶ.
ಇತ್ತೀಚಿನ ದಿನಗಳಲ್ಲಿ ನಡೆದ ಕಾಯಕಿಂಗ್ ಬೋಟಿಂಗ್ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಪಡೆದುಕೊಂಡಿರುವುದು ಶಿವಮೊಗ್ಗ ಜಿಲ್ಲೆ ಹಾಗೂ ನಮ್ಮ ರಾಜ್ಯ ಹೆಮ್ಮೆ ಪಡುವ ವಿಷಯ. ಆದರೆ ಈ ಮೆಡಲ್ಸ್ಗಳು ಗೆದ್ದುಕೊಂಡು ಬಂದ ನಂತರ ಈ ಸಾಧಕಿಯ ಮನೆ ನೋಡಿದರೆ ಬೇಸರವಾಗ್ತದೆ. ಏಕೆಂದರೆ ಗೆದ್ದುಕೊಂಡು ಬಂದಂತಹ ಮೆಡಲ್ಸ್ಗಳನ್ನು ಡಬ್ಬದಲ್ಲಿ ಇಡುವಂತಹ ದುಸ್ಥಿತಿ ಈ ಸಾಧಕಿಯ ಪರಿಸ್ಥಿತಿಯಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಐಶ್ವರ್ಯ ವಿ ಚಂದ್ರಗುತ್ತಿ. ನಾನು ಮೊಟ್ಟ ಮೊದಲಿಗೆ ಹಾಸ್ಟೆಲಲ್ಲಿ ಫಸ್ಟ್ ಟೈಮ್ ನನಗೇನು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಬಡತನ ಮನೆಯಲ್ಲಿ ತುಂಬ ಇರೋದಕ್ಕೆ ನನ್ನ ತಂದೆ, ನನ್ನ ತಾಯಿ, ನನ್ನ ಚಿಕ್ಕಪ್ಪ ಹೇಳಿದರು ಅಂತ ಅಂದು ನನ್ನ ಹಾಸ್ಟೆಲ್ಗೆ ಹಾಕಿದ್ರು. ಅಲ್ಲಿಂದ ನನ್ನ ಕೆರಿಯರ್ ಸ್ಟಾರ್ಟ್ ಆಯಿತು. 2017-18ರಲ್ಲಿ ನಾನು ಹಾಸ್ಟೆಲ್ಗೆ ಜಾಯ್ನ್ ಆದೆ. ಅಲ್ಲಿಂದ ನಾನು ಫಸ್ಟಿಗೆ ಮೌಂಟೇನಿಯರಿಂಗ್ ಕೋರ್ಸ್ ಮಾಡಿದೆ. ಅದಾದಮೇಲೆ ಮೌಂಟೇನಿಯರಿಂಗಲ್ಲಿ ಬೇಸಿಕ್ ಕೋರ್ಸ್ ಅಂತ ಮಾಡಿದೆ. ಹಾಗೆ ಇಂಟ್ರೆಸ್ಟ್ ಬಂದು ವಾಟರ್ ಸ್ಪೋರ್ಟ್ಸ್ ಕಡೆ ಬಂದೆ. ವಾಟರ್ ಸ್ಪೋರ್ಟ್ಸಲ್ಲಿ ಬೇಸಿಕ್ ಕೋರ್ಸ್, ಅಡ್ವಾನ್ಸ್ ಕೋರ್ಸ್ ಹಾಗೂ WRT ಕೋರ್ಸ್ಗಳು ಮಾಡಿ, ಹಾಗೆ ನ್ಯಾಷನಲ್ಸ್ಗೆ ನನ್ನ ಪ್ರಿಪೇರ್ ಮಾಡಿದ್ರು. ನಾನು ತುಂಬ ಹಾರ್ಡ್ ವರ್ಕ್ ಮಾಡ್ತೀನಿ ಅಂತ ಅಂದು ನನ್ನ ನ್ಯಾಷನಲ್ಸ್ಗೆ training ಕೂಡ ಮಾಡಿದ್ರು. ಟ್ರೈನ್ ಮಾಡಿ ತುಂಬ ಇವಾಗ ನಾನು 5 ವರ್ಷದಿಂದ ನ್ಯಾಷನಲ್ ಪ್ಲೇಯರ್ ಆಗಿದ್ದೀನಿ. ಹಾಗೂ ಇವಾಗ 2021-22 ಅಲ್ಲಿ ನಮಗೆ ವರ್ಲ್ಡ್ ರೆಕಾರ್ಡ್ ಕೂಡ ಆಯಿತು, ವರ್ಷಕಸೆ ಸಾಗರ್ ಅಂತ ಎಕ್ಸ್ಪೆಕ್ಟೇಷನ್ ನೇಮ್. ಹಾಗೆ ನಾವು ಮೊಟ್ಟ ಮೊದಲಿಗೆ ನ್ಯಾಷನಲ್ಸ್ ಹೋಗಿದ್ದು ಮಧ್ಯಪ್ರದೇಶಲ್ಲಿ. ಸೊ ಆವಾಗ ನನಗೆ ಬ್ರೌನ್ಸ್ ಮೆಡಲ್ ಆಯಿತು. ಅದಾದಮೇಲೆ ನಮಗೆ ಸಿಲ್ವರ್ ಮೆಡಲ್ ಆಯಿತು. ಹಾಗೆ ಬ್ರೌನ್ಸ್ ಮೆಡಲ್, ಸಿಲ್ವರ್ ಮೆಡಲ್, ಹೀಗೆ ಮೊನ್ನೆ ಕರ್ನಾಟಕದಲ್ಲಿ ಕೂಡ ನ್ಯಾಷನಲ್ಸ್, 12th nationals ನಡೀತು. ಸೀನಿಯರ್ ಮತ್ತು 12th nationals senior, 11th national ಜೂನಿಯರ್ಗೆ ನಡೀತು. ಸೊ ಅದರಲ್ಲಿ ಸೀನಿಯರಲ್ಲಿ ನನಗೆ ಕಾಯಕಿಂಗಲ್ಲಿ ನನಗೆ ಸಿಲ್ವರ್ ಮೆಡಲ್ ಆಯಿತು ಗ್ರೂಪ್ ಇವೆಂಟಲ್ಲಿ. ಹಾಗೆ ನಾನು ಒಲಿಂಪಿಕ್ ಲೆವೆಲ್ವರೆಗೂ ಹೋಗಿ ನಮ್ಮ ರಾಜ್ಯ ಮತ್ತು ನಮ್ಮ ದೇಶನ ಎತ್ತಿ ಹಿಡಿಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಅದಕ್ಕೆ ನನಗೆ ಸಪೋರ್ಟ್ ಕೂಡ ಬೇಕು.
ಇವರು ಈಗ ನ್ಯಾಷನಲ್ ಗೇಮ್ನಲ್ಲಿ ಮುಂದುವರಿಯಬೇಕಾದರೆ ಇವರಿಗೆ ಈಗ ರಾಜ್ಯದ ಜನತೆಯ ಸಹಾಯ ಬೇಕಿದೆ. ಇವರಿಗೆ ಒಂದು ಕಾಯಕಿಂಗ್ ಬೋಟ್ ಮತ್ತು ಲೈಫ್ ಜಾಕೆಟ್ಗಳ ಸಹಾಯ ಕೇಳ್ತಿದ್ದಾರೆ. ಈ ಕಾಯಕಿಂಗ್ ಬೋಟ್ ಖರೀದಿ ಮಾಡಲು 5 ಲಕ್ಷ ಹಣ ಬೇಕಾಗ್ತದಂತೆ. ಈ ಕಾಯಕಿಂಗ್ ಸ್ಪರ್ಧೆಯಲ್ಲಿ ನಾನು ಮುಂದುವರೆದು ನಮ್ಮ ರಾಜ್ಯ ಮತ್ತು ದೇಶದ ಹೆಸರನ್ನು ಎತ್ತಿ ಹಿಡಿಯಲು ಪ್ರಯತ್ನ ಪಡ್ತೇನೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ ಈ ಸಾಧಕಿಗೆ ರಾಜ್ಯದ ಜನರ ಸಹಾಯ ಹಸ್ತ ಬೇಕಾಗಿದೆ. ದಿವಂಗತ ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಬಂಗಾರಪ್ಪನವರು ಕೂಡ ಜನಪದ ಹಾಗೂ ಕ್ರೀಡೆಗಳಿಗೆ ಅತಿ ಹೆಚ್ಚು ಒತ್ತು ಕೊಡುತ್ತಿದ್ದರು. ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ದಿಟ್ಟ ಹೆಜ್ಜೆ ಇಟ್ಟಿರುವ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಈ ಸಾಧಕಿಯ ಬೆನ್ನಿಗೆ ನಿಲ್ಲಲಿ ಎಂಬುದೇ ನಮ್ಮ TV12 Kannada ವಾಹಿನಿಯ ಕಳಕಳಿಯಾಗಿದೆ. ಇವರಿಗೆ ಸಹಾಯ ಮಾಡುವ ಇಚ್ಛೆ ಇರುವವರು ಇವರ ಫೋನ್ಪೇ ನಂಬರ್ ಹಾಗೂ ಅಕೌಂಟ್ ನಂಬರ್ಗೆ ಧನ ಸಹಾಯ ಮಾಡಬಹುದು. ಅಕೌಂಟ್ ಡೀಟೇಲ್ಸನ್ನು ಡಿಸ್ಕ್ರಿಪ್ಷನ್ಸ್ನಲ್ಲಿ ನೀಡಲಾಗಿದೆ. Vijay Gowli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.